ಪದವಿ ಮುಗಿಸಿದ್ದ ಸವಿತಾ ಬ್ಯಾಂಕ್ ಅಧಿಕಾರಿ ಸುಹಾಸನ್ನು ಮದುವೆಯಾದಳು. ಗಂಡನ ಆದರ್ಶ ಪತಿಯಾಗುವ ಕನಸಿನೊಂದಿಗೆ ಬೆಂಗಳೂರಿನಲ್ಲಿ ಬ್ಯಾಂಕ್ ಅಧಿಕಾರಿಗಳ ಕ್ವಾರ್ಟರ್ಸ್ಗೆ ಹೆಜ್ಜೆ ಇಟ್ಟಳು. ಸಾಮಾನ್ಯ ಕುಟುಂಬದಿಂದ ಬಂದ ಮಮತಾ ಸುಹಾಸ್ನ ಬಳಗಕ್ಕೆ ಹೊಂದಿಕೊಂಡಳು. ಸುಹಾಸ್ನಿಗೆ ಬ್ಯಾಂಕಿನ ಕೆಲಸದಲ್ಲಿ ಹೆಚ್ಚಿನ ರಜೆಗೆ ಅವಕಾಶ ಇಲ್ಲದ ಕಾರಣ ಅನಿವಾರ್ಯ ಪ್ರಸಂಗದ ಸಮಯದಲ್ಲಿ ಮಾತ್ರ ಊರಿಗೆ ಹೋಗುತ್ತಿದ್ದರು. ಬ್ಯಾಂಕ್ ಒದಗಿಸಿದ ಎರಡು ಕೊಠಡಿಯು ಚಿಕ್ಕದಾದರೂ ಅವಳಿಗೆ ಸಮಸ್ಯೆ ಇರಲಿಲ್ಲ. ಬಂದವರನ್ನು ಸ್ವಾಗತಿಸುತ್ತಾ, ಬಂಧುಗಳ ಮನೆಗೆ ಹೋಗಿ ಬರುತ್ತಾ ತಾನು ಎಂಥ ಭಾಗ್ಯಶಾಲಿ ಎಂದು ಸವಿತಾ ತೃಪ್ತಿ ಪಡುತ್ತಿರುವಾಗ ಗರ್ಭಿಣಿಯಾದಳು. ಮೊದಲ ಬಸರಿನಲ್ಲಿಯೇ ಗಂಡನ ಪ್ರೀತಿಯ ಪರಿಚಯ ಅವಳಿಗಾಯಿತು. ನಿತ್ಯ ಸುಹಾಸ್ ಬ್ಯಾಂಕಿನಿಂದ ಬರುವುದು ತಡವಾಗಿದ್ದರೂ ಅವನೆಂದೂ ಬರೀ ಕೈಯಲ್ಲಿ ಬರುತ್ತಿರಲಿಲ್ಲ. ಹೂ ಜೊತೆಗೆ ತಿನ್ನಲು ಏನಾದರೂ ಕಟ್ಟಿಸಿಕೊಂಡು ಬರುತ್ತಿದ್ದ. ಬೆಳಗಿನ ಹೊತ್ತು ಸವಿತಾಳಿಗೆ ಆಲಸ್ಯದಿಂದ ತಿಂಡಿ ಮಾಡಲು ಸಾಧ್ಯವಾಗದಿದ್ದಾಗ ಹತ್ತಿರದ ಹೋಟೆಲಿನಿಂದ ಬಿಸಿಯಾದ ತಿಂಡಿ ಕಟ್ಟಿಸಿಕೊಂಡು ತರುತ್ತಿದ್ದ. ಮಧ್ಯಾಹ್ನದ ಊಟಕ್ಕೆ ಅಡುಗೆಯನ್ನು ಅವಳು ಮಾಡಿಕೊಳ್ಳುತ್ತಿದ್ದಳು. ಅವಳಿಗೆ ಶ್ರಮವಾಗದಂತೆ ಪ್ರೀತಿಯ ಮಾತನಾಡುತ್ತಾ ಆರೈಕೆ ಮಾಡುತ್ತಾ ಅವಳಲ್ಲಿ ಧನ್ಯತೆಯ ಭಾವನೆ ಮೂಡಿಸುತ್ತಿದ್ದ ಸುಹಾಸ್. ಹೆರಿಗೆಗೆ ತವರು ಮನೆಗೆ ಹೋಗುವಾಗ ಗಂಡನನ್ನು ಬಿಟ್ಟು ಹೋಗಬೇಕಲ್ಲ ಎಂದು ನೊಂದುಕೊಂಡಳು. ಅಷ್ಟೊಂದು ಪ್ರೀತಿ ಮಾಡುವ ಗಂಡನನ್ನು 5-6 ತಿಂಗಳು ಬಿಟ್ಟಿರಬೇಕಲ್ಲ ಎಂದು ಅವಳು ಅತ್ತಳು. ತನ್ನ ಅಮ್ಮನನ್ನು ಕರೆಸಿ ಬೆಂಗಳೂರಿನಲ್ಲಿ ಮೊದಲ ಹೆರಿಗೆಯನ್ನು ಮಾಡಿಸಿಕೊಂಡರೆ ತುಂಬ ಒಳ್ಳೆಯದು ಎಂದು ಯೋಚಿಸತೊಡಗಿದಳು. ಆಗ ಸುಹಾಸ್ ಒಲವಿನಿಂದ ತವರಿನ ಮಹತ್ವವನ್ನು ವಿವರಿಸಿ ಹೆರಿಗೆಯಂತಹ ಪ್ರಕ್ರಿಯೆ ತಾಯಿ ಮನೆಯಲ್ಲಿ ಆಗುವುದು ತುಂಬ ಒಳ್ಳೆಯದು ಎಂದು ಹೇಳಿ ಅವಳಿಗೆ ಮನವರಿಕೆ ಮಾಡಿ ಸವಿತಾಳನ್ನು ತವರು ಮನೆಗೆ ಹೆರಿಗೆಗೆ ಕಳಿಸಿದ. ಹೆಂಡತಿಗೆ ಹೆರಿಗೆ ಆಗುವ ಹೊತ್ತಿಗೆ ಸುಹಾಸ್ನಿಗೆ ಹುಬ್ಬಳ್ಳಿಗೆ ವರ್ಗಾವಣೆಯಾಗಿತ್ತು. ಹೊಸ ಊರನ್ನು ನೋಡಲು ಸುಹಾಸ್ಗೆ ಹುಮ್ಮಸ್ಸು ಇತ್ತು. ಆದರೆ ಹೆಂಡತಿ ಬಾಣಂತಿಯಾಗಿರುವಾಗ ಬಿಟ್ಟು ಹೋಗುವುದು ಹೇಗೆ ಎಂಬ ಅಪರಾಧ ಭಾವನೆ ಕಾಡುತ್ತಿದೆ ಎಂದು ಪತ್ರ ಬರೆದಿದ್ದು ಓದಿಕೊಂಡಾಗ ಇಂಥ ಗಂಡನನ್ನು ಪಡೆದ ತಾನೇ ಪುಣ್ಯವಂತೆ ಎಂದುಕೊಂಡಳು ಸವಿತಾ. ಅದಕ್ಕೆ ಸುದೀರ್ಘ ಪತ್ರ ಬರೆದು ಕೆಲವೇ ತಿಂಗಳಲ್ಲಿ ನಾನು ಮಗುವಿನೊಟ್ಟಿಗೆ ನಿಮ್ಮ ಬಳಿ ಬಂದು ಸೇರಿಕೊಳ್ಳುತ್ತೇನೆ ಎಂದು ಧೈರ್ಯ ತುಂಬಿದಳು. ಅವಳು ಹುಬ್ಬಳ್ಳಿಗೆ 4 ತಿಂಗಳ ಹೆಣ್ಣು ಮಗುವಿನೊಂದಿಗೆ ಬಂದಳು. ಆಗ ಬ್ಯಾಂಕ್ ಒದಗಿಸಿದ್ದ ಮನೆಯಲ್ಲಿ ಸುಹಾಸ್ ಹಳಬನಾಗಿದ್ದ. ಗುತ್ತಿಗೆ ಪಡೆದ ಪ್ರತ್ಯೇಕ ಮನೆ ಒಂದನ್ನು ಸುಹಾಸ್ನಿಗೆ ಕೊಡಲಾಗಿತ್ತು. ಆ ಮನೆ ತುಂಬ ದೊಡ್ಡದಾಗಿತ್ತು. ದೊಡ್ಡ ಕೊಠಡಿಗಳ ಮನೆಯಾಗಿತ್ತು. ಮಗಳಿಗೆ ಸಹಾಯ ಮಾಡಲು ಸವಿತಾಳ ತಾಯಿ ಕೆಲವು ದಿನಗಳ ಮಟ್ಟಿಗೆ ಬಂದಿದ್ದರು.
ಅವರು ಹಿಂದಿರುಗಿದ ಮೇಲೆ ಇಡೀ ಮನೆಯಲ್ಲಿ ಪುಟ್ಟ ಮಗುವಿನೊಂದಿಗೆ ಇಬ್ಬರೇ ಇರುವಂತಾಗಿತ್ತು. ಸವಿತಾ ಮನೆ ಕ್ಲೀನಾಗಿ ಇಟ್ಟುಕೊಳ್ಳುವ ಭರದಲ್ಲಿ ಮತ್ತು ಮಗಳ ಲಾಲನೆ ಪೋಷಣೆಯಲ್ಲಿ ಗಂಡನ ನಡವಳಿಕೆಗಳನ್ನು ಗಮನಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಸುಹಾಸ್ ಬೆಂಗಳೂರಿನಲ್ಲಿ ಹೇಳುತ್ತಿದ್ದಂತೆ ಪ್ರತಿನಿತ್ಯ ಬ್ಯಾಂಕಿನ ಅನುಭವಗಳನ್ನು ಸವಿತಾಳಿಗೆ ಹೇಳುತ್ತಿದ್ದು, ಹೊಸದಾಗಿ ಬಂದ ಎಳೆಯ ವಯಸ್ಸಿನ ಸಹೋದ್ಯೋಗಿ ಮಹಿಳೆಯರ ಬಗ್ಗೆ ಹೆಚ್ಚು ಕುತೂಹಲತೆಯಿಂದ ಮಾತನಾಡುತ್ತಿದ್ದ. ಹಿರಿಯ ಸಹೋದ್ಯೋಗಿಗಳಂತೆ ಕೆಲವೊಮ್ಮೆ ಮಹಿಳಾ ಸಹೋದ್ಯೋಗಿಗಳನ್ನು ಮನೆಗೆ ಕರೆತರುತ್ತಿದ್ದನು. ಒಮ್ಮೆ ಅವನ ಒಟ್ಟಿಗೆ ಸ್ಕೂಟರ್ನಲ್ಲಿ ಬಂದಿದ್ದ ಬೆಂಗಳೂರಿನ ತರುಣಿ ಸ್ನೇಹಾ ಎಂಬುವವಳು ಒಂದು ಭಾನುವಾರ ಪೂರ್ತಿ ಅವರ ಮನೆಯಲ್ಲಿಯೇ ಕಳೆದು ಸೋಮವಾರ ಬ್ಯಾಂಕಿಗೆ ಅವನ ಜೊತೆ ಹೋಗಿದ್ದಳು. ಪಾಪ ಮನೆಯನ್ನು ಬಿಟ್ಟು ಇದೇ ಮೊದಲ ಸಲವಂತೆ ಹೊರಗೆ ಬಂದಿರುವುದು. ಹಾಸ್ಟೆಲ್ನಲ್ಲಿದ್ದಾಳೆ. ಬೆಂಗಳೂರಿನಿಂದ ವರ್ಗವಾಗಿ ಬಂದು ವಾರವಷ್ಟೇ ಆಯಿತು. ಈ ಕಡೆಯ ಜನರ ನಡವಳಿಕೆ ಸ್ವಲ್ಪ ಒರಟು. ಅದಕ್ಕೆ ಅವಳು ಕೆಲಸ ಬಿಟ್ಟು ಬೆಂಗಳೂರಿಗೆ ವಾಪಸ್ಸಾಗುತ್ತೇನೆ ಅಂತ ಹೇಳುತ್ತಿದ್ಲು. ಹಾಗೆಲ್ಲ ಅವಸರದ ನಿರ್ಧಾರ ಮಾಡಬೇಡಿ. ಬೆಂಗಳೂರು ಕಡೆಯವರಾಗಿ ನಾವು ಇದ್ದೇವೆ ಅಂತ ಸಮಾಧಾನ ಹೇಳುವುದಕ್ಕಾಗಿ ನನ್ನ ಮನೆಗೆ ಕರೆತಂದೆ ಸವಿತಾ ಎಂದು ಸುಹಾಸ್ ಹೇಳಿಕೊಂಡಾಗ ಅದರಲ್ಲಿ ತಪ್ಪೇನೂ ಕಾಣಲಿಲ್ಲ ಅವನ ಹೆಂಡತಿಯಾದ ಸವಿತಾಳಿಗೆ. ಗಂಡ ಮಗಳ ಪುಟ್ಟ ಜಗತ್ತಿನಲ್ಲಿ ಒಬ್ಬಳೇ ಇದ್ದು ಒಂದು ರೀತಿಯ ಒಂಟಿತನ ಅನುಭವಿಸುತ್ತಿದ್ದ ಸವಿತಾಗೆ ರೇಖಾ ಮನೆಗೆ ಬಂದು ಒಂದು ರಾತ್ರಿ ಉಳಿದು ಹೋಗಿದ್ದು ಸಮಾಧಾನದ ಸಂಗತಿಯೇ ಆಗಿತ್ತು. ಅದಾದ ನಂತರ ತಿಂಗಳಿಗೆ ಒಮ್ಮೆಯಾದರೂ ಸ್ನೇಹ ಸುಹಾಸ್ನ ಮನೆಗೆ ಬರುತ್ತಿದ್ದಳು. ಐದಾರು ತಿಂಗಳ ನಂತರ ಸ್ನೇಹ ಬೆಂಗಳೂರಿಗೆ ವರ್ಗಾವಣೆ ಮಾಡಿಸಿಕೊಂಡು ಹೋದ ಸುದ್ದಿಯನ್ನು ಹೆಂಡತಿಯಾದ ಸವಿತಾಳಿಗೆ ಹೇಳಿದ. ಹೌದೇ ಎಂದು ಹೇಳಿ ಸುಮ್ಮನಾದಳು. 2 ತಿಂಗಳ ನಂತರ ದೀಕ್ಷಾ ಎಂಬ ಮೈಸೂರು ಕಡೆಯ ಸಹೋದ್ಯೋಗಿಯನ್ನು ಮನೆಗೆ ಕರೆತಂದ. ಸವಿತಾ ದೀಕ್ಷಾಳನ್ನು ಅದೇ ವಿಶ್ವಾಸದಿಂದ ಉಪಚರಿಸಿದಳು. ದೀಕ್ಷಾ ಸುಹಾಸನ್ನು ನೋಡುವ ರೀತಿ ಕಂಡು ಸವಿತಾಳಿಗೆ ಒಂದು ರೀತಿಯ ಮುಜುಗರ ಉಂಟಾಯಿತು. ದೀಕ್ಷಾ ಹೋದ ಮೇಲೆ ಗಂಡನನ್ನು ಈ ಬಗ್ಗೆ ಕೇಳಿದರೆ ಅವರು ಹೇಗೆ ನೋಡಲಿ, ನಾವು ನೋಡುವ ದೃಷ್ಟಿಯಲ್ಲಿ ಪಾರದರ್ಶಕತೆ ಇರಬೇಕೆಂದು ಸಮಜಾಯಿಷಿ ಕೊಟ್ಟ. ಅದನ್ನು ಸವಿತಾ ಒಪ್ಪಿಕೊಂಡಳು. ಸುಹಾಸ್ನ ಹೆಚ್ಚಿನ ಸಹೋದ್ಯೋಗಿಗಳು, ಅದರಲ್ಲೂ ಮಹಿಳೆಯರು ಕೆಲವೇ ತಿಂಗಳ ನಂತರ ನಾಪತ್ತೆಯಾದವರಂತೆ ಮರೆಯಾಗಿ ಬಿಡುತ್ತಿದ್ದರು. ಬರುಬರುತ್ತ ಸುಹಾಸ್ ರಾತ್ರಿ ಬರುವ ಸಮಯ ಏರುಪೇರಾಗುತ್ತಿತ್ತು. ಎಷ್ಟೋ ಸಲ ಸವಿತಾ ಸಹನೆ ಕಳೆದುಕೊಂಡು ಸುಹಾಸ್ನ ನೋಡಿ ಕಿರಿಕಿರಿ ಮಾಡತೊಡಗಿದಳು. ಆಗ ಸುಹಾಸ್ ವಾರಾಂತ್ಯದಲ್ಲಿ ಸಂಜೆ ಊಟಕ್ಕೆಂದು ಹೊರಗೆ ಕರೆದುಕೊಂಡು ಹೋಗಿ ಅವಳಿಗೆ ಸೀರೆ ಮತ್ತು ಒಡವೆಗಳನ್ನು ಕೊಡಿಸುತ್ತಿದ್ದ. ಅವನ ಮೇಲೆ ಹೆಚ್ಚು ಕಾಲ ಅಸಹನೆ ಉಳಿಯುತ್ತಿರಲಿಲ್ಲ. ಬದಲಾಗಿ ತಾನು ಅದೃಷ್ಟವಂತೆ ಎಂಬ ಭಾವನೆ ಅವಳಲ್ಲಿ ಮೂಡುತ್ತಿತ್ತು. ಹೀಗೆ ಅವರ ಜೀವನ ಸಾಗುತ್ತಿರುವಾಗ ಸವಿತಾ ಎರಡನೇ ಮಗುವಿಗೆ ಜನ್ಮ ಕೊಟ್ಟಳು. ಮೊದಲನೇ ಮಗಳು ಹೈಸ್ಕೂಲು ಓದುತ್ತಿದ್ದಳು. ಎರಡನೇ ಮಗ ಮೂರನೇ ತರಗತಿಗೆ ಕಾಲಿಟ್ಟ ವರ್ಷ ಸುಹಾಸನಿಗೆ ಉತ್ತರ ಭಾರತ ಸೇವೆಯ ಅಂಗವಾಗಿ ದೆಹಲಿಗೆ ವರ್ಗಾವಣೆಯಾಯಿತು.
ಗಂಡ ಹೆಂಡತಿ ಇಬ್ಬರೂ ಚರ್ಚೆ ಮಾಡಿ ಮಕ್ಕಳ ಶಿಕ್ಷಣಕ್ಕಾಗಿ, ಸಂಸಾರವನ್ನು ನಿಭಾಯಿಸುವ ಕಾರಣಕ್ಕಾಗಿ ತಾನು ದೆಹಲಿಗೆ ಹೋಗುವುದಕ್ಕಾಗಿ ಬೆಂಗಳೂರಿನಲ್ಲಿ ಮನೆ ಮಾಡಿ ಸವಿತಾ ಮತ್ತು ಮಕ್ಕಳನ್ನು ಬಿಟ್ಟು ಸುಹಾಸ್ ದೆಹಲಿಗೆ ಹೋಗುವ ನಿರ್ಧಾರವನ್ನು ಮಾಡಿದ. 3 ವರ್ಷ ಹೇಗಾದರೂ ಸಹಿಸಿಕೊಳ್ಳು ಎಂದು ಸವಿತಾಳಿಗೆ ಹೇಳಿದಾಗ ಸವಿತಾ ಕೂಡ ಒಪ್ಪಿಕೊಂಡಳು. ಹೆಚ್ಚು ತಕರಾರು ಮಾಡದೆ ಹೆಂಡತಿ ಒಪ್ಪಿಕೊಂಡ ಕಾರಣ ಅವನು ಹೆಂಡತಿಯನ್ನು ಹೆಚ್ಚು ಪ್ರಶಂಸಿಸಿದ. ಇಂತಹ ಹೆಂಡತಿ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಎಂದು ಅವಳನ್ನು ಹೊಗಳಿ ಬೆಂಗಳೂರಿನಲ್ಲಿ ಮಧ್ಯಮ ವರ್ಗದ ವಠಾರವೊಂದರಲ್ಲಿ ಸಾಧಾರಣ ಮನೆ ಒಂದನ್ನು ಹಿಡಿದು ಮಕ್ಕಳ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡಿ ಸುಹಾಸ್ ದೆಹಲಿಗೆ ಹೋದ. ಸುಹಾಸ್ 3-4 ತಿಂಗಳಿಗೊಮ್ಮೆಯಂತೆ ಬಂದು ಹೋಗುತ್ತಿದ್ದುದರಿಂದ ಸವಿತಾ ಮಕ್ಕಳ ವಿದ್ಯಾಭ್ಯಾಸದತ್ತ ಗಮನ ಹರಿಸಿದಳು. ಬಿಡುವಿನ ಸಮಯ ಹೆಚ್ಚು ಸಿಗುತ್ತಿದ್ದ ಕಾರಣ ಕೈಗೆ ಸಿಕ್ಕಿದ ಪುಸ್ತಕಗಳನ್ನು ಓದುತ್ತಿದ್ದಳು. ಕತೆ ಮತ್ತು ಕಾದಂಬರಿಗಳನ್ನು ಓದುತ್ತಿದ್ದರಿಂದ ಅವಳಿಗೆ 3 ವರ್ಷ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. 3 ವರ್ಷದ ನಂತರ ಸುಹಾಸ್ ಉತ್ತರ ಭಾರತ ಸೇವೆ ಮುಗಿಸಿ ಬೆಂಗಳೂರಿನ ಕಡೆಗೆ ವರ್ಗಾವಣೆಯಾಗಿ ಬಂದ. ಅವನು ಎರಡನೇ ಸಾಲಿನ ಮ್ಯಾನೇಜರ್ ಆಗಿ ವರ್ಗಾವಣೆಯಾಗಿ ಬಂದಾಗ ತನ್ನ 3 ವರ್ಷಗಳ ತಪಸ್ಸಿಗೆ ತಕ್ಕ ಪ್ರತಿಫಲ ಸಿಕ್ಕಿತೆಂದು ಸವಿತಾ ಸಂತೋಷಪಟ್ಟಳು. ಗಂಡನ ನಿರಂತರದ ಮಾತುಗಾರಿಕೆಯನ್ನು ಮೊದಲಿನಿಂದ ಮೆಚ್ಚಿಕೊಳ್ಳುತ್ತಲೇ ಇದ್ದ ಅವಳಿಗೆ ಅದನ್ನು ಅವನ ಮಹಿಳಾ ಸಹೋದ್ಯೋಗಿಗಳು ಕೂಡ ಮೆಚ್ಚುತ್ತಿದ್ದಾರೆ ಎಂಬುದು ಅವನು ದೆಹಲಿಯಿಂದ ವರ್ಗಾವಣೆಯಾಗಿ ಬಂದ ಮೇಲೆ ಅವಳ ಅರಿವಿಗೆ ಬಂದಿತ್ತು. ಆಪ್ತ ಸಂದರ್ಭಗಳಲ್ಲಿ ಅವನ ನಿರಾಸಕ್ತಿಯನ್ನು ಗಮನಿಸುವಷ್ಟು ಸೂಕ್ಷ್ಮತೆಯನ್ನು ತನ್ನ ಬಿಡುವಿನ ಕಾಲದ ಓದಿನಲ್ಲಿ ಗಳಿಸಿದಳು. ಪ್ರತ್ಯೇಕ ಕೊಠಡಿಗಳಲ್ಲಿ ಮಕ್ಕಳು ಮಲಗಿ ನಿರಾತಂಕ ಪರಿಸ್ಥಿತಿಯಿದ್ದರೂ ಅವನು ಕಾರಣವಿಲ್ಲದೆ ನಿರಾಸಕ್ತಿಯನ್ನು ತೋರುತ್ತಿರುವುದನ್ನು ಅವಳು ನೋವಿನಿಂದ ಗಮನಿಸುತ್ತಿದ್ದಳು. ಒಮ್ಮೆ ಸುಹಾಸ್ ವರ್ಷಾಂತ್ಯದ ಲೆಕ್ಕಪತ್ರ ಮುಗಿಸಿ ಬ್ಯಾಂಕ್ ಸಿಬ್ಬಂದಿಯೆಲ್ಲ ಒಂದಾಗಿ ನಗರದ ಹೋಟೆಲೊಂದರಲ್ಲಿ ಸಹಭೋಜನಕ್ಕೆ ಸೇರಿದ ದಿನ ಉಳಿದವರು ಅವನಿಗೆ ನಡೆದುಕೊಳ್ಳುತ್ತಿದ್ದ ರೀತಿ ಅವಳಲ್ಲಿ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಸುಹಾಸ್ ಅದೇ ಮೊದಲ ಸಲ ಅಂಥ ಸಮಾರಂಭಕ್ಕೆ ಸವಿತಾಳನ್ನು ಕರೆದೊಯ್ದಿದ್ದು. ಗಂಡನ ಪುರುಷ ಸಹೋದ್ಯೋಗಿಗಳು ತನ್ನೆಡೆಗೆ ಅನುಕಂಪದ ದೃಷ್ಟಿ ಬೀರುತ್ತಿದ್ದಾರೆ ಎಂಬ ಭಾವನೆ ಅವಳಲ್ಲಿ ಬರತೊಡಗಿತು. ಹಿರಿಯ ಮ್ಯಾನೇಜರ ಪತ್ನಿ ಎಂದು ಪರಿಚಯಿಸಿಕೊಂಡ ನಡುವಯಸ್ಸಿನ ಮಹಿಳೆ ಭಾರತಿ ಎಂಬವರು ತುಂಬ ಅನುಕಂಪದಿಂದಲೇ ಮಾತನಾಡಿಸಿ ಉಪಚರಿಸಿದರು. ನಿಮ್ಮನ್ನು ಹೇಗೇಗೋ ಅಂದುಕೊಂಡಿದ್ದೇವಲ್ಲರೀ, ಎಷ್ಟು ಚೆನ್ನಾಗಿದ್ದೀರಿ ಎಂದು ಮೆಚ್ಚುಗೆಯಿಂದ ಹೇಳಿದಾಗ ಅದಕ್ಕೆ ಪ್ರತಿಯಾಗಿ ಏನು ಹೇಳಲು ತೋಚಲಿಲ್ಲ ಸವಿತಾಳಿಗೆ. ಎಲ್ಲೋ ಏನೋ ತಪ್ಪಿದೆ ಎಂಬುದನ್ನು ಸುಲಭವಾಗಿ ಗ್ರಹಿಸಿದ ಸವಿತಾ, ನಿಮ್ಮೊಟ್ಟಿಗೆ ಆಪ್ತವಾಗಿ ಮಾತನಾಡುವುದಿದೆ, ಬಿಡುವಾಗಿ ಸಿಗುತ್ತೀರಾ ಎಂದು ಕೇಳಿ ಮರುದಿನವೇ ಅವರ ಮನೆಗೆ ಭೇಟಿ ನೀಡುವ ಕಾರ್ಯಕ್ರಮವನ್ನು ನಿಗದಿಪಡಿಸಿಕೊಂಡಳು. ತನ್ನ ತಳಮಳವನ್ನು ಪ್ರಯತ್ನಪೂರ್ವಕವಾಗಿ ಹತ್ತಿಕ್ಕಿಕೊಂಡು ಅಂದು ರಾತ್ರಿ ಗಂಡನೊಡನೆ ಸಹಜವಾಗಿ ವ್ಯವಹರಿಸಿದ್ದಳು. ಮಕ್ಕಳು ಶಾಲೆಗಳಿಗೆ, ಗಂಡ ಬ್ಯಾಂಕಿಗೆ ಹೋದ ಮೇಲೆ ಮನೆಕೆಲಸವನ್ನು ಬೇಗ ಮುಗಿಸಿದ ಸವಿತಾ ಶೃಂಗರಿಸಿಕೊಂಡು ಹೊರಟಳು. ಭಾರತಿ ಇದ್ದ ಬ್ಯಾಂಕಿನ ಮ್ಯಾನೇಜರ್ ವಸತಿಗೃಹ ಮನೆಗೆ ಹೆಚ್ಚು ದೂರವೇನೂ ಇರಲಿಲ್ಲ. ಇವಳನ್ನು ನಿರೀಕ್ಷಿಸಿಯೇ ಇದ್ದ ಭಾರತಿ ಬಾಗಿಲ ಬಳಿ ಆಪ್ತವಾಗಿ ಸವಿತಾಳನ್ನು ಬರಮಾಡಿಕೊಂಡಳು. ಪರಸ್ಪರ ಖಾಸಗಿ ವಿಷಯಗಳ ವಿನಿಮಯಕ್ಕೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ಭಾರತಿ ಅವರು ಹುಬ್ಬಳ್ಳಿಯಲ್ಲಿ ಸ್ವಲ್ಪ ಕಾಲ ಇದ್ದು ಬಂದವರೇ. ಸುಹಾಸ್ ಕಿರಿಯ ಶ್ರೇಣಿಯ ಅಧಿಕಾರಿಯಾಗಿದ್ದ. ಅವರ ಯಜಮಾನರು ಎರಡನೇ ಶ್ರೇಣಿಯ ಮ್ಯಾನೇಜರ್ ಆಗಿದ್ದರಂತೆ. ಆಗ ಸವಿತಾ, ನೋಡಿ, ನಿಮ್ಮ ಮಗಳು ಅಂತ ತಿಳಿದುಕೊಂಡು ದಯವಿಟ್ಟು ನಿಮಗೆ ಗೊತ್ತಿರುವುದನ್ನು ಹೇಳಿ. ನನ್ನ ಗಂಡ ತುಂಬ ಚೆನ್ನಾಗಿ ಮಾತನಾಡಿ ನನ್ನನ್ನು ಮರಳು ಮಾಡಬಲ್ಲರು ಅಂತ ನನಗೆ ಗೊತ್ತು. ಅವರು ಪ್ರತಿ ಸಲ ನನಗೆ ಏನಾದರೂ ಕೊಡಿಸುತ್ತಾರೆ ಎಂದರೆ ನನಗೆ ಭಯ ಆಗಲಿಕ್ಕೆ ಶುರುವಾಗುತ್ತಿದೆ. ಇತ್ತೀಚೆಗಂತೂ ಅವರ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಾಗುತ್ತಿದೆ. ನಾನು ಪದವಿ ಪಡೆದವಳು. ಮನಸ್ಸು ಮಾಡಿದರೆ ಮದುವೆಯಾದ ಮೇಲೆ ಕೆಲಸಕ್ಕೆ ಸೇರಿಕೊಳ್ಳಬಹುದಿತ್ತು. ಆದರೆ ಗೃಹಿಣಿಯಾಗಿ ಅವರೊಟ್ಟಿಗೆ ಬದುಕು ನಡೆಸುವುದನ್ನು ಆಯ್ಕೆ ಮಾಡಿಕೊಂಡೆ. ನನಗೆ ಅನ್ಯಾಯವಾಗುತ್ತಿದ್ದರೆ ಅದನ್ನು ನಿಮ್ಮಂಥವರು ನನಗೆ ತಿಳಿಸದಿದ್ದರೆ ಅದನ್ನು ಬೆಂಬಲಿಸಿದಂತೆಯೇ ಆಗುತ್ತದೆ ಅಲ್ಲವೇ ಎಂದು ಭಾವುಕತೆಯಿಂದ ಸವಿತಾ ಹೇಳುತ್ತಿದ್ದಾಗ ಭಾರತಿ ಕಣ್ಣಲ್ಲಿ ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡಿದ ಸ್ನೇಹ ಮತ್ತು ದೀಕ್ಷಾ ಅವರ ಚಿತ್ರ ಮಸುಕಾಗಿ ಕಂಡಿತ್ತು. ನಾವು ಹುಬ್ಬಳ್ಳಿಯಲ್ಲಿದ್ದಾಗ ಸ್ನೇಹ ಅಂತ ಒಬ್ಬಳು ನಮ್ಮ ಮನೆಗೆ ಬಂದಿದ್ದಳು ಎಂದು ಸವಿತಾ ಹೇಳಿದಾಗ ಭಾರತಿ, ಅವಳು ನಿಮ್ಮ ಗಂಡನ ಕ್ಲಾಸ್ಮೇಟ್ ಅಂತಲ್ಲ, ಇಬ್ಬರು ಮದುವೆಯಾಗಬೇಕು ಅಂದುಕೊಂಡಿದ್ದರಂತೆ ಎಂದು ಹೊಸ ಸಂಗತಿಯನ್ನು ಬಯಲು ಮಾಡಿದಳು. ಆದರೆ ನನ್ನೊಟ್ಟಿಗೆ ಬೇರೆ ಕತೆ ಹೇಳಿದರಲ್ಲ ಎಂದು ತನ್ನಷ್ಟಕ್ಕೆ ಹೇಳಿಕೊಂಡ ಸವಿತಾ ಕಣ್ಣ ಮುಂದೆ ಮನೆಗೆ ಬಂದು ಹೋಗುತ್ತಿದ್ದ ಅನೇಕ ಹೆಂಗಸರ ಚಿತ್ರಗಳು ಸುಳಿದವು. ಇಷ್ಟು ವರ್ಷ ಕಾಲ ತನ್ನ ಪೆದ್ದುತನಕ್ಕೆ ಸಿಟ್ಟು ಬಂದು ತನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ತನ್ನನ್ನು ತನ್ನ ಗಂಡ ಎಷ್ಟು ನಾಜೂಕಾಗಿ ಮೋಸಪಡಿಸುತ್ತಿದ್ದಾನೆ ಎಂಬುದನ್ನು ನಂಬಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅವನ 3 ವರ್ಷಗಳ ದೆಹಲಿ ವಾಸದಲ್ಲಿ ಬೆಂಗಳೂರಿನಲ್ಲಿ ಒಂಟಿಯಾಗಿ ಉಳಿದು ಮಕ್ಕಳನ್ನು ನೋಡಿಕೊಂಡ ಬವಣೆ ನೆನಪಿಗೆ ಬಂದು ಗಂಟಲು ಕಟ್ಟಿದಂತಾಯಿತು. ಗಂಡನ ಮೆಚ್ಚುಗೆಯ ಮಾತುಗಳ ಹಿನ್ನೆಲೆಗೆ ಸ್ನೇಹಳಂತಹ ಎಷ್ಟೊಂದು ಹೆಂಗಸರು ಬಿದ್ದಿರಬಹುದು ಎಂಬುದನ್ನು ಅವಳು ಊಹಿಸದಾದಳು. ಸ್ವಲ್ಪ ಹೊತ್ತಿನಲ್ಲಿ ಕಟ್ಟೆ ಹೊಡೆದಂತೆ ಧುಮುಕಿ ಬಂದ ದುಃಖದ ಆವೇಗ ಅವಳ ಅಳು ಧ್ವನಿಯನ್ನು ತಾರಕಕ್ಕೆ ಏರಿಸಿತು. ಶಿಷ್ಟಾಚಾರವನ್ನು ಲೆಕ್ಕಿಸದೆ ತಾನು ಬೇರೆಯವರ ಮನೆಯಲ್ಲಿದ್ದೇನೆ ಎಂಬುದನ್ನು ಮರೆತು ಜೋರಾಗಿ ಅತ್ತುಬಿಟ್ಟಳು. ಸವಿತಾಳನ್ನು ಹಿಂದಿನ ದಿನವಷ್ಟೇ ನೋಡಿದ್ದರು ಭಾರತಿ. ಅವರಿಗೆ ಸುಹಾಸ್ನ ಬಗ್ಗೆ ಮೊದಲೇ ತಿಳಿದಿತ್ತು. ಹುಬ್ಬಳ್ಳಿಯಲ್ಲಿದ್ದಾಗ ತನ್ನ ಗಂಡನೇ ವರದಿ ನೀಡಿದ್ದರಲ್ಲ. ಬೇರೆ ಬೇರೆ ನಗರಗಳಲ್ಲಿ ವರ್ಗಾವಣೆಯಾಗಿ ಹೋಗುತ್ತಿದ್ದಾಗ ಹಿಂಬಾಲಿಸಿಕೊಂಡು ಬರುವ ನೆನಪುಗಳಲ್ಲಿ ಸುಹಾಸ್ ಹೊರಗಿನ ವ್ಯವಹಾರಗಳ ಕತೆಗಳು ಸೇರಿದ್ದವು.
ಅವನು ದೆಹಲಿಗೆ ವರ್ಗಾವಣೆಯಾಗಿ ಹೋಗಿದ್ದಾಗ ಕ್ಲಾಸ್ಮೇಟ್ ಸ್ನೇಹ ಅಧಿಕಾರಿಯಾಗಿ ಬಡ್ತಿ ಪಡೆದು ದೆಹಲಿಯನ್ನು ಆಯ್ಕೆ ಮಾಡಿಕೊಂಡಿದ್ದು ಅಕಸ್ಮಾತ್ ಇರಲಾರದೆ ಎಂದು ತಾವು ಗಂಡ ಹೆಂಡತಿ ಮಾತನಾಡಿಕೊಂಡಿದ್ದು ಕೂಡ ನೆನಪಿಗೆ ಬಂತು. ಹೆಂಡತಿ ಕುರೂಪಿಯಾಗಿದ್ದರೆ ಇಲ್ಲವೇ ಹೆಚ್ಚು ಕಲಿಯದ ಹುಡುಗಿಯಾಗಿದ್ದು ಮನೆಯವರ ಬಲವಂತಕ್ಕೆ ಮದುವೆಯಾದ ಪ್ರಸಂಗಗಳಲ್ಲಿ ಹುಡುಗರು ಬೇರೆ ಕಡೆ ಕಣ್ಣು ಹಾಕುವುದನ್ನು ಅವರು ಕಂಡವರಾಗಿದ್ದರು. ಆದರೆ ಸವಿತಾಳನ್ನು ನೋಡಿದಾಗ ಭಾರತಿ ಅವರಿಗೆ ಸುಹಾಸ ಆಡಿದ ಮಾತುಗಳೆಲ್ಲ ಸುಳ್ಳು ಎಂದು ಅವರ ಅರಿವಿಗೆ ಬಂದಿತ್ತು. ಸವಿತಾ ಅಳುತ್ತಿರುವುದನ್ನು ನೋಡಿದ ಭಾರತಿ ಅವರಿಗೆ ಕರುಣೆ ಉಕ್ಕಿ ಬಂತು. ಸಮಾಧಾನ ಆಗುವವರೆಗೂ ಮುಕ್ತವಾಗಿ ಅಳಲು ಬಿಟ್ಟು ಅಡುಗೆ ಮನೆಯತ್ತ ತೆರಳಿ ತಣ್ಣಗೆ ಕುಡಿಯಲು ಕೈಗೆ ಸಿಕ್ಕಿದ ಹಣ್ಣನ್ನು ನೀರಿನಲ್ಲಿ ಕಿವುಚಿ ಏಲಕ್ಕಿಯನ್ನು ಕುಟ್ಟಿ ಹಾಕಿ ಪಾನಕ ಮಾಡಿ ತಂದರು. ಇರಲಿ, ಸಮಾಧಾನ ಮಾಡ್ಕೊಳ್ಳಮ್ಮ, ಈಗ ಸ್ವಲ್ಪ ಪಾನಕ ಕುಡಿ. ಇಂಥವನ್ನೆಲ್ಲ ಸಮಾಧಾನದಿಂದ ನೋಡಿ ಬಗೆಹರಿಸಿಕೊಳ್ಳಬೇಕು. ನಿನ್ನ ಗಂಡ ನಮ್ಮೊಟ್ಟಿಗೆ ಮಾತನಾಡುವಾಗ ನೀನು ಇಷ್ಟು ಚೆನ್ನಾಗಿದ್ದೀ ಎಂಬ ಕಲ್ಪನೆಯೇ ಬರುತ್ತಿರಲಿಲ್ಲ. ಕೆಲವು ಗಂಡಸರಿಗೆ ಮನೆಯಲ್ಲಿ ರಂಭೆ ಅಂತ ಹೆಂಡತಿ ಇದ್ದರೂ ಇಂಥ ಚಳಿ ಇರುತ್ತೆ, ಅದು ಕ್ರಮೇಣ ಸರಿ ಹೋಗಿಬಿಡುತ್ತದೆ. ಆದರೆ ನಿನ್ನ ಯಜಮಾನರಿಗೆ ಹೋದಲ್ಲೆಲ್ಲ ಯಾರಾದರೊಬ್ಬರು ಇದ್ದೇ ಇರುತ್ತಾರಂತೆ. ಈಗಲೂ ಅವರ ಬ್ಯಾಂಕಿನಲ್ಲಿ ಲಕ್ಷ್ಮಿ ಅಂತ ಹುಡುಗಿಯೊಬ್ಬಳು ಇದ್ದಾಳಂತೆ. ಇವರು ಸೆಕೆಂಡ್ ಲೈನ್ ಮ್ಯಾನೇಜರ್ ಅಲ್ವಾ, ತುಂಬ ಸಲಿಗೆಯಿಂದ ಇದ್ದಾರೆ ಅಂತ ಸುದ್ದಿ. ನಿಮ್ಮವರ ಹಿಂದಿನ ಕತೆಗಳನ್ನು ಕೇಳುತ್ತಿದ್ದರೆ ಅದು ಸುಳ್ಳಿರಲಾರದು ಅಂತ ಅನಿಸುತ್ತದೆ. ನೀನು ಹುಷಾರಾಗಿ ಇದನ್ನು ಮ್ಯಾನೇಜ್ ಮಾಡು ಎಂದು ತುಂಬ ಅನುಕಂಪದಿಂದ ಮಾತನಾಡಿ ಅವಳ ದುಗುಡವನ್ನು ಸ್ವಲ್ಪ ಮಟ್ಟಿಗೆ ಉಪಶಮನಗೊಳಿಸಿದರು. ಸ್ವಲ್ಪ ಹೊತ್ತಿಗೆ ಚೇತರಿಸಿಕೊಂಡ ಸವಿತಾ, ನಾನು ಬರ್ತೀನಿ ಆಂಟಿ ಎಂದು ಎದ್ದಳು. ಅದು ಸಹಜವಾಗಿ ಬಂದ ಮಾತಾಗಿತ್ತು. ಅದಕ್ಕೆ ತುಂಬ ಸಂತೃಪ್ತರಾದ ಭಾರತಿ, ಹುಷಾರಾಗಿ ಮ್ಯಾನೇಜ್ ಮಾಡು, ಮಕ್ಕಳ ಎದುರಿಗೆ ಏನೂ ಮಾತನಾಡಬೇಡ, ದುಡುಕುವುದು ಬೇಡ ಎಂದು ಹೇಳಿ ತೆಂಗಿನಕಾಯಿ ಇಟ್ಟು ಕುಂಕುಮ ನೀಡಿದರು. ಮಕ್ಕಳು ಬರುವ ವೇಳೆಗೆಲ್ಲ ಮನೆ ಸೇರಿದ್ದ ಸವಿತಾ ಯಾವುದೇ ಸುಳಿವು ಬಾರದಂತೆ ಮಕ್ಕಳ ಜೊತೆ ವರ್ತಿಸಿದಳು. ಮನೆಯನ್ನು ಚೊಕ್ಕಟವಾಗಿಟ್ಟಿದ್ದಳು. ಸುಹಾಸ್ 8 ಗಂಟೆಯ ಮೊದಲು ಬರುತ್ತಿರಲಿಲ್ಲ. ಆದರೂ 7 ಗಂಟೆಯ ವೇಳೆಯಲ್ಲಿ ಚೆನ್ನಾಗಿ ಅಲಂಕರಿಸಿಕೊಂಡಳು. ಅವನು ಬರುತ್ತಲೇ ಬಿಸಿ ಬಿಸಿ ಕಾಫಿ ಕೊಟ್ಟು ಉಪಚರಿಸಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ರೀ, ಬರುವಾಗ ತರಕಾರಿ ತಂದರೆ ಆಯಿತು ಎಂದು ನಗುತ್ತಲೇ ಎಬ್ಬಿಸಿ ಹೊರಟಳು. ನಿಧಾನವಾಗಿ ನಡೆಯುತ್ತಾ ಹಿಂದಿನ ನೆನಪುಗಳನ್ನು ಅನುಭವಗಳನ್ನು ಮೆಲುಕು ಹಾಕುವಂತೆ ಮಾಡಿದಳು. ಅಂದು ರಾತ್ರಿ ಅಂತೂ ಸುಹಾಸ್ಗೆ ಏನೂ ಗೊತ್ತಾಗದಂತೆ ಎಚ್ಚರಿಕೆ ವಹಿಸಿ ತುಂಬ ಸಂತೃಪ್ತಿಯ ಭಾವವನ್ನು ಪ್ರಕಟಿಸಿದಳು. ನನಗೂ ಈ ಮನೆಯಲ್ಲಿ ಒಬ್ಬಳೇ ಇದ್ದು ತುಂಬ ಬೇಜಾರು. ಇಲ್ಲಿ ಯಾರನ್ನೂ ಹಚ್ಚಿಕೊಂಡಿಲ್ಲ. ನೀವೀಗ ಬಂದಿದ್ದೀರಲ್ಲ, ನಿಮ್ಮ ಕೊಲೀಗ್ ಯಾರಾದರೂ ಊರಿನವರಾಗಿದ್ದರೆ ಮನೆಗೆ ಕರೀರಿ, ನನಗೂ ಬೇಜಾರು ಕಳೆಯುತ್ತದೆ ಎಂದು ಹೇಳಿದಳು. ಅವಳ ಸ್ನೇಹಮಯ ವರ್ತನೆಗೆ ದಂಗಾಗಿ ಹೋದ ಸುಹಾಸ್, ಇನ್ನಿಲ್ಲದ ಮೊದ್ದಿನಿಂದ ನಿಮ್ಮ ಜಿಲ್ಲೆಯವರೇ ಒಬ್ಬರು ಬಂದಿದ್ದಾರೆ ಕಣೆ, ಲಕ್ಷ್ಮಿ ಅಂತೆ. ಸದ್ಯಕ್ಕೆ ಹಾಸ್ಟೆಲ್ನಲ್ಲಿದ್ದಾರೆ. ಒಂದು ಸಲ ಮನೆಗೆ ಕರೆಯಬೇಕು ಅಂದುಕೊಂಡಿದ್ದೆ ಎಂದ. ಹೌದಾ, ಹಾಗಿದ್ರೆ ನಾಳೆ ಸಂಡೇ ಅಲ್ವಾ, ಬ್ಯಾಂಕ್ ರಜೆ ಇರುತ್ತೆ, ಅವರನ್ನು ನಮ್ಮ ಮನೆಗೆ ಕರ್ಕೊಂಡು ಬನ್ನಿ. ಸಂಜೆ ವೇಳೆಗೆ ಅವರನ್ನು ಬಿಟ್ಟು ಬಂದರಾಯಿತು ಎಂದು ಹೇಳಿದಳು. ಅವಳ ಕಣ್ಣ ಮುಂದೆ 15 ವರ್ಷಗಳ ಹಿಂದೆ ಹುಬ್ಬಳ್ಳಿಯ ಮನೆಗೆ ಇಂಥ ಸಂದರ್ಭದಲ್ಲಿ ಬಂದಿದ್ದ ಸ್ನೇಹಾ ಚಿತ್ರ ಮಸುಕಾಗಿ ಮೂಡಿತು. ಸುಹಾಸ್ ಲಕ್ಷ್ಮಿಯನ್ನು ಕರೆದುಕೊಂಡು ಬರುತ್ತೇನೆ ಎಂದು ಮನೆಯಿಂದ ಹೊರಗೆ ಹೋದಾಗ ಸವಿತಾ ಮಕ್ಕಳಿಬ್ಬರನ್ನು ಪಕ್ಕದ ಮನೆಯಲ್ಲಿ ಆಟಕ್ಕೆ ಬಿಟ್ಟು ಬಂದಳು. ಸವಿತಾ ನಗುಮುಖದಿಂದ ಲಕ್ಷ್ಮಿಯನ್ನು ಮನೆ ಒಳಗೆ ಬರಮಾಡಿಕೊಂಡಳು. ಅವಳ ಸ್ವಂತ ವಿವರಗಳನ್ನು ಕೇಳುತ್ತಾ ಕಾಫಿ ಡಿಕಾಕ್ಷನ್ ಮಾಡಿದಳು. ಸುಹಾಸ್ಗೆ ಸಕ್ಕರೆ ಇಲ್ಲದ ಕಾಫಿ ಹಾಕಿ ತನಗೆ ಮತ್ತು ಲಕ್ಷ್ಮಿಗೆ ಇನ್ನೊಂದು ಸಲ ಕಾಫಿ ಬೆರೆಸಿ ಸಮಾನ ಗಾತ್ರದ 3 ಲೋಟಗಳಿಗೆ ಬಗ್ಗಿಸಿಕೊಂಡಳು. ಬಾ, ಹಾಲಿಗೆ ಹೋಗಿ ಮೂವರು ಒಟ್ಟಿಗೆ ಕುಡಿಯೋಣ ಎಂದಳು. ಅದುವರೆಗೂ ಬಹುವಚನದಲ್ಲಿ ಮಾತನಾಡುತ್ತಿದ್ದ ಸವಿತಾ ಏಕಾಏಕಿ ಏಕವಚನಕ್ಕೆ ಇಳಿದದ್ದು ಲಕ್ಷ್ಮಿಗೆ ಕಸಿವಿಸಿ ಉಂಟು ಮಾಡಿದ್ದರೂ ಅದನ್ನು ತೋರಿಸಿಕೊಳ್ಳದೆ ಹಿಂಬಾಲಿಸಿದಳು. ಮನೆಯ ಮುಂದಿನ ಬಾಗಿಲನ್ನು ಮುಚ್ಚಿ ಬಂದ ಸವಿತಾ ಲಕ್ಷ್ಮಿಯ ಪಕ್ಕ ಕೂತು ಕಾಫಿ ಕುಡಿಯುತ್ತಾ, ಲಕ್ಷ್ಮಿ, ನೀನು ಓದಿದ್ದೀಯ, ಕೆಲಸವೂ ಸಿಕ್ಕಿದೆ, ಯಾರಾದರೂ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿಕೊಳ್ಳಬಾರದೇನೆ ಎಂದು ಸವಿತಾ ಯಾವ ಸುಳಿವೂ ಇಲ್ಲದೆ ನೇರವಾಗಿ ಕೇಳಿದಾಗ, ಅದೇನು ಅಷ್ಟು ಒರಟಾಗಿ ಕೇಳುತ್ತಿ, ಅಷ್ಟಕ್ಕೂ ಅಂಥ ಮಾತು ಈಗ ಅಗತ್ಯವಾ ಎಂದು ಸಿಡುಕಿದ ಸುಹಾಸ್, ಏನು ಒರಟಾಯಿತು, ಪ್ರಾಯಕ್ಕೆ ಬಂದ ಹುಡುಗಿ ಮದುವೆ ಮಾಡಿಕೊ ಅಂದರೆ ಒರಟಾಗಿ ಕೇಳಿದಂತಾಯ್ತಾ ಎಂದು ಸುಹಾಸ್ಗೆ ತಿರುಗಿ ಉತ್ತರ ಕೊಟ್ಟಳು. ಹಾಗಲ್ಲ ಸವಿತಾ, ಇಂಥ ಪ್ರಶ್ನೆಗೆ ಇದು ಸೂಕ್ತ ಸಂದರ್ಭ ಅಲ್ಲ ಅಂದೆ ಅಷ್ಟೇ ಎಂದು ಅವನ ಅಸಮಾಧಾನದ ಧ್ವನಿಯಿಂದ ಹೇಳಿದ. ಇನ್ನೆಂಥ ಸಂದರ್ಭ ಬೇಕು ರೀ ಇಂಥ ಹುಡುಗಿಯರಿಗೆ, ನಿಮ್ಮಂಥ ಮದುವೆಯಾದ ಗಂಡಸರೇ ಬೇಕಾ ಎಂದು ಅವಳು ಕೇಳಿದಾಗ ಲಕ್ಷ್ಮಿಯಂತೆ ಅವನು ಕೂಡ ಬೆಚ್ಚಿದ. ಏನು ಏನಂತ ಮಾತಾಡ್ತೀಯಾ, ನಾಲಿಗೆ ಬಿಗಿ ಹಿಡಿದು ಮಾತನಾಡು, ಮನೆಗೆ ಬಂದವರಿಗೆ ಹೀಗೆ ಅಪಮಾನ ಮಾಡ್ತೀಯಾ ಎಂದು ಕೈಮುಷ್ಟಿ ಹಿಡಿದು ಅಬ್ಬರಿಸಿದ. ಸುಮ್ಮನೆ ಇರಯ್ಯ, ಕಂಡಿದ್ದೀನಿ ಮಹಾ ಗಂಡಸಂತೆ ಗಂಡಸು. ಗಡಿಯಾರದ ಸೆಕೆಂಡ್ ಮುಳ್ಳಿನ ಚಲನೆ ಕೂಡ ಕೇಳಿಸುವಷ್ಟು ಶಾಂತತೆ ಇತ್ತು. ಲಕ್ಷ್ಮಿ ನಿಧಾನವಾಗಿ ಎದ್ದು ನಿಂತಳು. ಅವಳು ಬಾಗಿಲ ಬಳಿ ಬಿಟ್ಟ ಚಪ್ಪಲಿಯತ್ತ ಹೆಜ್ಜೆ ಹಾಕುತ್ತಿದ್ದಂತೆ ರೂಮಿನಿಂದ ಹೊರಬಂದ ಸವಿತಾ, ನಾನು ಸಪ್ತಪದಿ ತುಳಿದು ನಿಮ್ಮ ಕೈ ಹಿಡಿದವಳು. ನಿಮ್ಮ ಜೊತೆ ಬದುಕುವುದಕ್ಕೆ ಬಂದಿದ್ದೇನೆ. ಎಲ್ಲರ ಮುಂದೆ ನೀವು ಸಪ್ತಪದಿ ತುಳಿದೇ ನನ್ನ ಜೊತೆ ಬಾಳ್ತೀನಿ ಅಂತ ಹೇಳಿಕೊಂಡೋರು. ಇಷ್ಟು ವರ್ಷ ನೀವು ನನಗೆ ಅನ್ಯಾಯ ಮಾಡಿದ್ದೀರಿ. ಇನ್ನು ಅನ್ಯಾಯ ಮಾಡುವುದಕ್ಕೆ ನಾನು ಬಿಡುವುದಿಲ್ಲ ಎಂದು ಸ್ಪಷ್ಟ ಧ್ವನಿಯಲ್ಲಿ ಹೇಳಿದಾಗ ಅದಕ್ಕೆ ಪ್ರತಿ ಹೇಳುವ ಚೈತನ್ಯ ಅವನಲ್ಲಿ ಉಳಿದಿರಲಿಲ್ಲ. ಮಂಕಾದ ಲಕ್ಷ್ಮಿ ಚಪ್ಪಲಿ ಮೆಟ್ಟಿ ಹೊರಡುವಾಗ ಸ್ವಲ್ಪ ನಿಲ್ಲಮ್ಮ, ಕುಂಕುಮ ತಗೊಂಡು ಹೋಗು ಎಂದು ಸವಿತಾ ಹೇಳುತ್ತಿದ್ದರೂ ಒದೆ ತಿಂದ ಸಾಕುಪ್ರಾಣಿಯಂತೆ ಮೆಲ್ಲಗೆ ಬಾಗಿಲು ತೆರೆದು ಭೂಮಿ ಬಾಯಿ ತೆರೆಯಬಾರದೆ, ನನ್ನನ್ನು ನುಂಗಬಾರದೆ ಎಂಬ ಭಾವದಿಂದ ಲಕ್ಷ್ಮಿ ರಸ್ತೆಯ ದಾರಿ ಹಿಡಿದಳು. ಲಕ್ಷ್ಮಿ ಹೋದ ನಂತರ ಸುಹಾಸ್ ಹೆಂಡತಿಯ ಬಳಿ ನನ್ನನ್ನು ಕ್ಷಮಿಸು ಎಂದು ಕಾಲಿಗೆ ಬಿದ್ದು ಬೇಡಿಕೊಂಡನು.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.